ಹಾಯ್, ನಮಸ್ಕಾರ ಗೆಳೆಯರೇ. ಹಿಂದೂ ಧರ್ಮದಲ್ಲಿ ಎಳ್ಳಿಗೆ ಸಾಕಷ್ಟು ಮಹತ್ವವಿದೆ. ಅದರಲ್ಲೂ ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಎಳ್ಳು ಪ್ರಧಾನ ಅಂಶವಾಗಿಯೂ ಗಮನ ಸೆಳೆಯುತ್ತದೆ. ಮಕರ ಸಂಕ್ರಾಂತಿಯಲ್ಲಿ ಎಳ್ಳಿಗೆ ಅಷ್ಟು ಏಕೆ ಮಹತ್ವ ಅಂತ ಇವಾಗ ನೋಡೋಣ ಬನ್ನಿ. ಎಳ್ಳು ಬೆಲ್ಲವ ತಿಂದು ಒಳ್ಳೆಯ ಮಾತನಾಡೋಣ ಎನ್ನುವುದು ಮಕರ ಸಂಕ್ರಾಂತಿಯ ಆಶಯ. ಅಂದರೆ ಕೆಟ್ಟದ್ದನ್ನು ಮರೆತು ಖುಷಿಯಿಂದ ಬೆರೆತು ಬಾಳೋಣ ಎಂಬ ಸಂದೇಶ ಕೂಡ ಇಲ್ಲಿದೆ. ಸೂರ್ಯನ ಪಥ ಬದಲಾವಣೆಯ ಈ ಹಬ್ಬವನ್ನು ಭಾರತಾದ್ಯಂತ ಬಹಳ ಶ್ರದ್ಧೆ ಮತ್ತು ಭಕ್ತಿಯಿಂದಲೇ ಆಚರಿಸಲಾಗುತ್ತದೆ. ಮಕರ ಸಂಕ್ರಮಣದಿಂದ ಹೊಸ ವರ್ಷದಲ್ಲಿ ಹಬ್ಬಗಳು ಆರಂಭವಾಗುತ್ತವೆ. ಅಂತೆಯೇ makar sankranti ಹಬ್ಬದ ಆಚರಣೆಯ ಪ್ರಮುಖ ಭಾಗ ಎಳ್ಳು. ಹಿಂದೂ ಧರ್ಮದಲ್ಲಿ ಎಳ್ಳಿಗೆ ಅದರದ್ದೇ ಆದ ಮಹತ್ವದ ಸ್ಥಾನ ಇದೆ. ಎಳ್ಳಿನ ಮಹತ್ವದ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಎಳ್ಳಿನ ಮಹತ್ವ. ಎಳ್ಳನ್ನು ಸಂಸ್ಕೃತದಲ್ಲಿ ತಿಲ ಎಂದು ಕರೆಯಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಎಳ್ಳಿಗೆ ಬಹಳ ಮಹತ್ವದ ಸ್ಥಾನವಿದೆ. ಅಮರತ್ವದ ಸಂಕೇತವಿದು. ವೇದಗಳಲ್ಲಿಯೂ ಎಳ್ಳಿನ ಉಲ್ಲೇಖವಿದೆ. ಅಂತ್ಯ ಸಂಸ್ಕಾರದ ಕ್ರಿಯಾ ವಿಧಿಗಳನ್ನು ಪೂರೈಸುವ ಸಂದರ್ಭದಲ್ಲಿ ಬಳಸುವ ಪ್ರಮುಖ ವಸ್ತುಗಳಲ್ಲಿ ಎಳ್ಳು ಕೂಡ ಒಂದು. ಅಗಲಿದ ಪ್ರೀತಿ ಪಾತ್ರರಿಗೆ ತಿಲತರ್ಪಣ ಕಾರ್ಯಗಳನ್ನು ಮಾಡುವಾಗ ಎಳ್ಳು ಬೇಕೇ ಬೇಕು. ಹೆಸರೇ ಹೇಳುವಂತೆ ಎಳ್ಳು ಇಲ್ಲದೆ ತಿಲತರ್ಪಣವೇ ಅಪೂರ್ಣ. ಅಂತೆಯೇ ಮಕರ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲೂ ಎಳ್ಳು ಬೇಕೇ ಬೇಕು. ಎಳ್ಳಿನಿಂದ ಮಾಡಿದ ಸಿಹಿ ತಿನಿಸುಗಳಿಗೆ ಈ ಹಬ್ಬದಲ್ಲಿ ಭಾರಿ ಮಹತ್ವ. ಎಳ್ಳಿನ ಎಣ್ಣೆ ಆರೋಗ್ಯಕ್ಕೂ ಉತ್ತಮ. ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಎಳ್ಳನ್ನು ಬಳಸುವುದಕ್ಕೆ ಮತ್ತೊಂದು ಕಾರಣವೂ ಇದೆ. ಅದೇನೆಂದರೆ ಎಳ್ಳಿಗೆ ಬಿಸಿ ಸಾಮರ್ಥ್ಯ ಕೂಡ ಇದೆ. ಹೀಗಾಗಿ ಶೀತದ ಸಮಯದಲ್ಲಿ ನಿಮ್ಮನ್ನು ಬೆಚ್ಚಗಾಗಿಸಲು ಇದು ಸಹಕಾರಿ. ಈ ಕಾರಣದಿಂದಲೂ ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಎಳ್ಳನ್ನು ಪ್ರಮುಖವಾಗಿ ಬಳಸಲಾಗುತ್ತದೆ. ಅದರ ಜೊತೆಗೆ ಹಿಂದೂ ಧರ್ಮದಲ್ಲಿ ಎಳ್ಳಿನ ಸಾಕಷ್ಟು ಉಪಯೋಗಗಳಿವೆ. ದೇವಾಲಯಗಳಲ್ಲಿ ದೀಪ ಬೆಳಗಿಸಲು ಎಳ್ಳಿನ ಎಣ್ಣೆ ಅತ್ಯಂತ ಶುದ್ಧ ತೈಲಗಳಾಗಿ ಒಂದಾಗಿದೆ. ಜೊತೆಗೆ ಅನೇಕ ಹವನಗಳ ಸಂದರ್ಭದಲ್ಲಿಯೂ ಎಳ್ಳೆಣ್ಣೆಯನ್ನು ಬಳಸಲಾಗುತ್ತದೆ. ಎಳ್ಳಿನ ಎಣ್ಣೆಯ ಬಳಕೆಯಿಂದ ರಾಹುವಿನಂತಹ ಗ್ರಹಗಳ ದುಷ್ಪರಿಣಾಮವನ್ನು ಕಡಿಮೆ ಮಾಡಬಹುದು ಮತ್ತು ಅನುಕೂಲಕರ ಗ್ರಹಗಳ ಲಾಭವನ್ನು ಪಡೆಯಬಹುದು ಎಂಬ ನಂಬಿಕೆ ಇದೆ. ಶನಿಯ ಕೆಟ್ಟ ಪ್ರಭಾವದಿಂದ ಪಾರಾಗುವುದಕ್ಕೆ ಜನ ತಮ್ಮ ಪೂಜಾ ವಿಧಿಗಳಲ್ಲಿ ಈ ಎಣ್ಣೆಯನ್ನು ಬಳಸುತ್ತಾರೆ. ಸೂರ್ಯನ ಹಬ್ಬ makar sankranti ಸೂರ್ಯದೇವನ ಹಬ್ಬ. ಎಲ್ಲ ಹಬ್ಬಗಳ ಆರಂಭವನ್ನು ಸೂಚಿಸುವ ಹಬ್ಬವಾಗಿಯೂ ಮಕರ ಸಂಕ್ರಮಣ ಗಮನ ಸೆಳೆಯುತ್ತದೆ. ಸುಗ್ಗಿಯ ಸಂಭ್ರಮದ ಕಾಲವಿದು. ದೇಶಾದ್ಯಂತ ಈ ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದಲೇ ಆಚರಿಸಲಾಗುತ್ತದೆ. ಸೂರ್ಯನ ಪಥ ಬದಲಾವಣೆಯ ಈ ಹಬ್ಬದೊಂದಿಗೆ ಹವಾಮಾನದಲ್ಲೂ ಬದಲಾವಣೆ ಪ್ರಾರಂಭವಾಗುತ್ತದೆ. ಈ ಹಬ್ಬದಲ್ಲಿ ಎಳ್ಳಿಗೆ ಪ್ರಮುಖ ಸ್ಥಾನ. ಇದೇ ಕಾರಣದಿಂದ ಇದನ್ನು ತಿಲ ಸಂಕ್ರಾಂತಿ ಎಂದು ಕೂಡ ಕರೆಯುತ್ತಾರೆ. ಶನಿ ಅಥವಾ ರಾಹುವಿನ ದುಷ್ಪರಿಣಾಮಗಳನ್ನು ನಿವಾರಿಸಲು ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ದೇವಾಲಯಗಳಿಗೆ ಕಪ್ಪು ಎಳ್ಳನ್ನು ನೀಡಿದರೆ ಉತ್ತಮ ಎಂಬ ನಂಬಿಕೆಯೂ ಇದೆ. ಇದರೊಂದಿಗೆ ಬೆಲ್ಲ ಮತ್ತು ಬಿಳಿ ಎಳ್ಳಿನಿಂದ ಮಾಡಿದ ಲಡ್ಡುವನ್ನು ಈ ಹಬ್ಬದ ಸಂದರ್ಭದಲ್ಲಿ ಸೇವಿಸಲಾಗುತ್ತದೆ. ಹಿಂದಿನ ಎಲ್ಲ ಕಹಿಗಳನ್ನು ಮರೆತು ಎಳ್ಳು ಬೆಲ್ಲವನ್ನು ಸವಿದು ಒಳ್ಳೆಯ ಮಾತನಾಡಬೇಕೆಂದು ಈ ಹಬ್ಬದ ಸಂದರ್ಭದಲ್ಲಿ ಹೇಳಲಾಗುತ್ತದೆ. ಮತ್ತೊಂದೆಡೆ ಪುರಾಣದಲ್ಲಿ ಹೇಳಿದಂತೆ ಮಕರ ಸಂಕ್ರಾಂತಿಯ ದಿನದಂದು ದೇವತೆಗಳಿಗೆ ಹಗಲು ಹಾಗೂ ರಾಕ್ಷಸರಿಗೆ ರಾತ್ರಿ ಆಗುವುದೆಂದು ಪುರಾಣದಲ್ಲಿ ಹೇಳಿದ್ದಾರೆ. ಈ ಆನಂದಕ್ಕಾಗಿ ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತನಾಡೋಣವೆಂದು ಎಲ್ಲರೂ ಎಳ್ಳು ಬೆಲ್ಲವನ್ನು ಹಂಚುತ್ತಾರೆ. ಉತ್ತರ ಭಾರತದಲ್ಲಿಯೂ ಸಂಕ್ರಮಣ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಅಲಹಾಬಾದ್ನಲ್ಲಿ ಈ ವೇಳೆ ಸುಪ್ರಸಿದ್ಧವಾದ ಕುಂಭಮೇಳವು ಕೂಡ ನಡೆಯುತ್ತದೆ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.